ನಮಸ್ಕಾರ ವೀಕ್ಷಕರೇ, ಆರ್ಬಿಟ್ ಮತ್ತು ಸೇವಾ ಸಂಗಮ ಸಂಸ್ಥೆಗಳ ಕಾರ್ಯಕ್ರಮಗಳ ವಾರದ ಮುಖ್ಯಾಂಶಗಳು. ಮೇ ಇಪ್ಪತ್ತರಂದು ಭಾಲ್ಕಿ ತಾಲೂಕಿನ ಚಳಕಾಪುರ್ ಗ್ರಾಮದ ಸಂತ ಯೋವಾನರ ಕೆಥೋಲಿಕ್ ದೇವಾಲಯದಲ್ಲಿ ಪುರುಷರ ಸ್ವಸಹಾಯ ಸಂಘವನ್ನು ಉದ್ಘಾಟಿಸಲಾಯಿತು. ಈ ಸಮಾರಂಭಕ್ಕೆ ಸುಮಾರು ಇಪ್ಪತ್ತು ಜನ ಪುರುಷರು ಅತ್ಯಂತ ಉತ್ಸಾಹದಿಂದ ಪಾಲ್ಗೊಂಡಿದ್ದರು. ಸ್ವಸಹಾಯ ಸಂಘಗಳಿಂದ ಮಹಿಳೆಯರಲ್ಲಿ ಆದ ಬದಲಾವಣೆ, ಏಳಿಗೆ, ಅಭಿವೃದ್ಧಿಯನ್ನು ಅರಿತುಕೊಂಡು ಪುರುಷರು ತಾವು ಸಹ ಸಮಾಜದಲ್ಲಿ ಬೆಳೆಯಬೇಕು, ಅಭಿವೃದ್ಧಿ ಹೊಂದಬೇಕು. ಅಂತೆಯೇ ತಮ್ಮ ಈ ಚಿಕ್ಕ ಉಳಿತಾಯವು ತಮ್ಮ ಕುಟುಂಬದ, ತಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸುವ ನಿಧಿಯಾಗಿ ಮಾರ್ಪಡಲಿ ಎಂಬ ಆಶಯವನ್ನು ವ್ಯಕ್ತಪಡಿಸಿದರು. ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಸಂಪನ್ಮೂಲ ವ್ಯಕ್ತಿಯಾಗಿ ಆರ್ಬಿಟ್ ಸಂಸ್ಥೆಯ ಸಹ ನಿರ್ದೇಶಕರಾದ ವಂದನೀಯ ಗುರುಗಳಾದ ವಿಜಯ್ರವರು ಪಾಲ್ಗೊಂಡು ಜನರನ್ನು ತಮ್ಮ ಮಾತಿನ ಮೂಲಕ ಹುರಿದುಂಬಿಸಿದರು. ಅಂತೆಯೇ ಈ ಸಂಘದ ಕಾರ್ಯಕರ್ತರಾಗಿ ಸೇವಾದಾಸಿ ಫ್ರಾನ್ಸಿಸ್ ರವರು ಈ ಸಂಘದ ಉದ್ಘಾಟನಾ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಂಡರು. ದುಡಿಯೋಣ, ಗಳಿಸೋಣ, ಗಳಿಸಿದರಲ್ಲಿ ಸ್ವಲ್ಪ ಹಣವನ್ನು ಉಳಿತಾಯ ಮಾಡೋಣ ಎಂಬ ಧ್ಯೇಯವಾಕ್ಯದೊಂದಿಗೆ ಪುರುಷರ ಸ್ವಸಹಾಯ ಸಂಘವನ್ನು ಪ್ರಾರಂಭಿಸಿದರು.
ಅಲ್ವಾ? ಈ ಚಕ ಚಳಕಾಪುರದಲ್ಲಿ ನೀವು ಇಪ್ಪತ್ತು ಜನ ಪುರುಷರು ಸೇರಿ ಆ, ಈ ಚ ಚಳಕಾಪುರ ವಾತಾವರಣನೇ ಒಂದು ಬದಲಾವಣೆಯನ್ನು ತರಲು ನೀವು ಬಂದಿದ್ದೀರಿ ಅಲ್ವಾ?
ಗಂಡ್ಮಕ್ಳು ಇನಿಷಿಯೇಟಿವ್ ತಗೊಳ್ತಾರೆ. ಯಾವಾಗ ಗಂಡ್ಮಕ್ಳು ಮುಂದೆ ಬರ್ತಾರೆ, ಏನಾದ್ರೂ ಮಾಡಬೇಕು ಅಂತ ಇಚ್ಛಿಸ್ತಾರೆ, ಆಗ ಏನಾಗುತ್ತೆ? ಆಗ ಮಾತ್ರನೇ ನಮ್ಮ ಸಭೆ ಬೆಳೆಯೋದು, ಆಗ ಮಾತ್ರನೇ ನಮ್ಮ ಸಂಘ ಬಿ ಬೆಳೆಯೋದು, ಆಯ್ತಾ? ಈಗ.
ಭಾಲ್ಕಿ ತಾಲೂಕಿನ ಗೋರ್ಚಿಂಚೋಳಿ ಗ್ರಾಮದಲ್ಲಿ ಮಹಿಳಾ ಸಬಲೀಕರಣ ಕಾರ್ಯಕರ್ತೆಯಾದ ಶ್ರೀಮತಿ ಸುಜಾತಾರವರು ಸಂವಿಧಾನದ ಹಕ್ಕುಗಳ ಕುರಿತು ತರಬೇತಿ ನೀಡಿದರು. ಹಕ್ಕುಗಳು ಎಂದರೇನು, ಸಂವಿಧಾನ ಪೀಠಿಕೆ, ಸಂವಿಧಾನದ ಹಕ್ಕುಗಳ ವಿಧಗಳಾದ ಮೂಲಭೂತ ಹಕ್ಕು, ಸಮಾನತೆ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಸಾಂಸ್ಕೃತಿಕ ಹಕ್ಕು, ಶೈಕ್ಷಣಿಕ ಹಕ್ಕುಗಳ ಬಗ್ಗೆ ಮಾಹಿತಿ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಒಟ್ಟು ಮೂವತ್ತು ಜನರು ಭಾಗವಹಿಸಿದರು. ಮೇ ಇಪ್ಪತ್ತೊಂದರಂದು ಹುಮ್ನಾಬಾದ್ ತಾಲೂಕಿನ ಹುಡ್ಗಿ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಸಹಭಾಗಿತ್ವದಾರರ ತರಬೇತಿಯನ್ನು ಹಮ್ಮಿಕೊಳ್ಳಲಾಯಿತು. ಈ ತರಬೇತಿಯಲ್ಲಿ ನವಜೀವನ ಕಾರ್ಯಕ್ರಮದ ಆಪ್ತ ಸಮಾಲೋಚಕರಾದ ಶ್ರೀ ಅರುಣ್ ಕೋಟೇರವರು ತರಬೇತಿಯನ್ನು ನೀಡುತ್ತಾ ಆಶಾ ಕಾರ್ಯಕರ್ತರಿಗೆ ಇರುವ ಜವಾಬ್ದಾರಿಗಳ ಕುರಿತು ತಿಳಿಸಿದರು. ಈ ತರಬೇತಿಯಲ್ಲಿ ಆರ್ಬಿಟ್ ಸಂಸ್ಥೆಯ ಸಿಬ್ಬಂದಿ ಶ್ರೀಮತಿ ಪ್ರೀತಿ, ಶ್ರೀ ಅರುಣ್ ಕೋಟೆ, ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯರು ಹಾಗೂ ಆಶಾ ಕಾರ್ಯಕರ್ತರು ಸೇರಿ ಒಟ್ಟು ಐವತ್ತು ಜನ ಭಾಗವಹಿಸಿದರು. ಮಹಿಳಾ ಅಭಿವೃದ್ಧಿ ಕಾರ್ಯಕ್ರಮದ ಸಂಯೋಜಕರಾದ ಶ್ರೀಮತಿ ನಿರ್ಮಲರವರು ಜನಸ್ಫೂರ್ತಿ ತಾಲೂಕು ಒಕ್ಕೂಟವನ್ನು ಉದ್ದೇಶಿಸಿ ಜನಸ್ಫೂರ್ತಿ ತಾಲೂಕು ಒಕ್ಕೂಟದ ಅಧ್ಯಕ್ಷ, ಕಾರ್ಯದರ್ಶಿ, ಐದು ಮಂದಿ ಪದಾಧಿಕಾರಿಗಳ ಜವಾಬ್ದಾರಿಗಳು ಯಾವ ರೀತಿ ನಡೆಸಿಕೊಂಡು ಹೋಗಬೇಕು ಎಂದು ತಿಳಿಸಲಾಯಿತು. ಮಹಾಸಂಘದಲ್ಲಿ ಯಾವ ವಿಷಯದ ಬಗ್ಗೆ ಚರ್ಚೆ ಮಾಡುತ್ತೀರಿ, ಆ ವಿಷಯವನ್ನು ತಾಲೂಕು ಒಕ್ಕೂಟದಲ್ಲಿ ಚರ್ಚೆ ಮಾಡಬೇಕು ಎಂದು ತಿಳಿಸಿದರು. ಆರ್ಬಿಟ್ ಸಂಸ್ಥೆಯ ಸಹ ನಿರ್ದೇ- ನಿರ್ದೇಶಕರಾದ ಫಾದರ್ ವಿಜಯ್ರವರು ಸರ್ಕಾರಿ ಸೌಲಭ್ಯಗಳ ಕುರಿತು ತರಬೇತಿ ನೀಡುತ್ತಾ ರೇಷನ್ ಕಾರ್ಡ್, ಲೇಬರ್ ಕಾರ್ಡ್ ಹೀಗೆ ಹಲವಾರು ಸವಲತ್ತುಗಳನ್ನು ನಾವು ಸರ್ಕಾರದಿಂದ ಪಡೆದುಕೊಳ್ಳಬೇಕು, ನಮ್ಮೆಲ್ಲರ ಹಕ್ಕಾಗಿದೆ ಎಂದು ತಿಳಿಸಿದರು.
ಬಸವಕಲ್ಯಾಣ ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಜಿಲ್ಲಾ ಮಾನಸಿಕ ಆರೋಗ್ಯ ಶಿಬಿರದ ವತಿಯಿಂದ ಮಾನಸಿಕ ಅಸ್ವಸ್ಥರ ಶಿಬಿರವನ್ನು ನಡೆಸಲಾಯಿತು. ಈ ಶಿಬಿರಕ್ಕೆ ಮನೋವೈದ್ಯರಾದ ಡಾಕ್ಟರ್ ರಿತೇಶ್ ಸುರ್ಕರ್ತೆ ಇವರು ಆಗಮಿಸಿ ಇಪ್ಪತ್ತೆಂಟು ಜನರನ್ನು ತಪಾಸಣೆ ಮತ್ತು ಆಪ್ತ ಸಮಾಲೋಚನೆಯನ್ನು ನಡೆಸಿ ಉಚಿತ ಮಾತ್ರೆಗಳನ್ನು ನೀಡಿ ಚಿಕಿತ್ಸೆ ಒದಗಿಸಿಕೊಟ್ಟರು. ಈ ಶಿಬಿರದಲ್ಲಿ ಆರ್ಬಿಟ್ ಸಂಸ್ಥೆಯ Navajeevana live love laugh foundation ಕಾರ್ಯಕರ್ತರಾದ ಶ್ರೀ ವಿಜಯಕುಮಾರ್, ಶ್ರೀಮತಿ ಸುಜಾತ ಮತ್ತು ಶ್ರೀ ಸುದರ್ಶನ್ ರಾಜ್ ಇವರು ಉಚಿತ ಚಿಕಿತ್ಸೆ ಕೊಡಿಸುವಲ್ಲಿ ಸಹಕರಿಸಿದರು. ಕಮಲ್ನಗರ್ ತಾಲೂಕಿನ ಠಾಣಾಕುಶ್ನೂರ್ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಆಶಾ ಕಾರ್ಯಕರ್ತರಿಗೆ ಮಾನಸಿಕರ ಅಸ್ವಸ್ಥರ ಮತ್ತು ಕ್ಯಾನ್ಸರ್ ಜಾಗೃತಿ ಕಾರ್ಯಕ್ರಮವೂ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಆರ್ಬಿಟ್ ಸಂಸ್ಥೆಯ ಲಿವ್ ಲವ್ ಲಾಫ್ ಫೌಂಡೇಶನ್ನ ಸಂಯೋಜಕರಾದ ರಫೀಕ್ ಇವರು ಮಾನಸಿಕ ಅಸ್ವಸ್ಥರು ಕಂಡುಬಂದಲ್ಲಿ ಸಂಸ್ಥೆಯ ಸಿಬ್ಬಂದಿ ವರ್ಗದವರಿಗೆ ತಿಳಿಸಿದರೆ ಉಚಿತವಾಗಿ ಚಿಕಿತ್ಸೆ ನೀಡಲು ಸಹಕಾರ ನೀಡಲಾಗುವುದು ಎಂದು ತಿಳಿಸಿದರು. ಸುನಿಲ್, ಪಿಎಚ್ಸಿ ಎಲ್ಲ ಸಿಬ್ಬಂದಿ ವರ್ಗದವರು ಹಾಗೂ ಇಪ್ಪತ್ತೆಂಟು ಆಶಾ ಕಾರ್ಯಕರ್ತೆಯರು ಉಪಸ್ಥಿತರಿದ್ದರು. ಮೇ ಇಪ್ಪತ್ತೆರಡರಂದು ಹುಮ್ನಾಬಾದ್ ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಾನಸಿಕ ಅಸ್ವಸ್ಥರ ಕ್ಯಾಂಪ್ ನಡೆಯಿತು. ಒಟ್ಟು ಮೂವತ್ತೆರಡು ಜನ ಮಾನಸಿಕ ಅಸ್ವಸ್ಥರು ಭಾಗವಹಿಸಿ ಡಾಕ್ಟರ್ ರಿತೇಶ್ ಸರ್ ಅವರಿಂದ ಆರೋಗ್ಯವನ್ನು ತಪಾಸಣೆ ಮಾಡಿಕೊಂಡು ಮಾತ್ರೆಗಳನ್ನು ತೆಗೆದುಕೊಂಡರು. ಈ ಶಿಬಿರದಲ್ಲಿ ಆರ್ಬಿಟ್ ಸಂಸ್ಥೆಯ ನವಜೀವನ ಕಾರ್ಯಕ್ರಮದ ಕಾರ್ಯಕರ್ತರಾದ ಶ್ರೀ ಲೋಕೇಶ್ ಸರ್ ಅವರು ಬಂದಂತಹ ಫಲಾನುಭವಿಗಳಿಗೆ ಚಿಕಿತ್ಸೆ ಕೊಡಿಸುವಲ್ಲಿ ಪ್ರಮುಖ ಪಾತ್ರರಾದರು. ಔರಾದ್ ತಾಲೂಕಿನ ದಾಬ್ಕಾ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಆರ್ಬಿಟ್ ಸಂಸ್ಥೆ ಹುಮ್ನಾಬಾದ್ ಮತ್ತು ಲಿವ್ ಲವ್ ಲಾಫ್ ಫೌಂಡೇಶನ್ ಅವರ ಸಂಯುಕ್ತಾಶ್ರಯದಲ್ಲಿ ಮಾನಸಿಕ ಅಸ್ವಸ್ಥತೆ ಕುರಿತು ಜಾಗೃತಿ ಕಾರ್ಯಕ್ರಮ ನಡೆಸಲಾಯಿತು. ಕಾರ್ಯಕ್ರಮಕ್ಕೆ ಸಂಪನ್ಮೂಲ ವ್ಯಕ್ತಿಯಾಗಿ ನವಜೀವನ ಕಾರ್ಯಕ್ರಮದ ಕಾರ್ಯಕರ್ತರಾದ ಶ್ರೀ ಬಬನ್ ರಾಥೋಡ್ ಆಶಾ ಕಾರ್ಯಕರ್ತೆಯರಿಗೆ ಮಾಹಿತಿ ನೀಡುತ್ತಾ ಮಾನಸಿಕ ಆರೋಗ್ಯ ಎಂದರೇನು, ಮಾನಸಿಕ ಕಾಯಿಲೆ ಎಂದರೇನು ಮತ್ತು ಮಾನಸಿಕ ಕಾಯಿಲೆಯ ಲಕ್ಷಣಗಳ ಬಗ್ಗೆ ಮಾಹಿತಿ ನೀಡಿದರು. ಈ ಜಾಗೃತಿ ಕಾರ್ಯಕ್ರಮದಲ್ಲಿ ಒಟ್ಟು ಹದಿನೈದು ಆಶಾ ಕಾರ್ಯಕರ್ತೆಯರು, ಆರು ಸಿಎಚ್ಒ ಭಾಗವಹಿಸಿ ಮಾಹಿತಿ ಪಡೆದುಕೊಂಡರು. ಮೇ ಇಪ್ಪತ್ತ್ಮೂರರಂದು ಬಸವಕಲ್ಯಾಣ ತಾಲೂಕಿನ ರಾಜೇಶ್ವರ ಗ್ರಾಮದಲ್ಲಿ ಮಾನಸಿಕ ಅಸ್ವಸ್ಥರ ಸಭೆ ರಚನೆ ಮಾಡಲಾಯಿತು. ಸಭೆಯ ಮಹತ್ವ ಹಾಗೂ ಉದ್ದೇಶಗಳ ಕುರಿತು ಮಾಹಿತಿಯನ್ನು ನೀಡಲಾಯಿತು. ಸಭೆಯಲ್ಲಿ Navajeevana live love laugh foundation ಕಾರ್ಯಕ್ರಮದ ಕಾರ್ಯಕರ್ತ ಶ್ರೀ ವಿಜಯಕುಮಾರ್ ಹಾಗೂ ಒಂಬತ್ತು ಮಾನಸಿಕ ಅಸ್ವಸ್ಥರು ಭಾಗವಹಿಸಿದರು. ಮೇ ಇಪ್ಪತ್ನಾಲ್ಕರಂದು ಹಲ್ಸಿ ಗ್ರಾಮದ ಜನರಿಗೆ ಆರ್ಬಿಟ್ ಸಂಸ್ಥೆ ಹುಮ್ನಾಬಾದ್ ಮತ್ತು ಲಿವ್ ಲವ್ ಲಾಫ್ ಫೌಂಡೇಶನ್ ಅವರ ಸಂಯುಕ್ತಾಶ್ರಯದಲ್ಲಿ ಮಾನಸಿಕ ಅಸ್ವಸ್ಥತೆ ಕುರಿತು ಜಾಗೃತಿ ಕಾರ್ಯಕ್ರಮ ನಡೆಸಲಾಯಿತು. ಈ ಕಾರ್ಯಕ್ರಮಕ್ಕೆ ಸಂಪನ್ಮೂಲ ವ್ಯಕ್ತಿಯಾಗಿ ನವಜೀವನ ಕಾರ್ಯಕ್ರಮದ ಕಾರ್ಯಕರ್ತರಾದ ಶ್ರೀ ಅಮರ್ ರವರು ಮಾಹಿತಿ ನೀಡುತ್ತಾ ಮಾನಸಿಕ ಆರೋಗ್ಯ ಎಂದರೇನು, ಮಾನಸಿಕ ಕಾಯಿಲೆ ಎಂದರೇನು ಮತ್ತು ಮಾನಸಿಕ ಕಾಯಿಲೆಯ ಲಕ್ಷಣಗಳ ಬಗ್ಗೆ ಮಾಹಿತಿ ನೀಡಿದರು. ಭಾಲ್ಕಿ ತಾಲೂಕಿನ ನಿಟ್ಟೂರು ಬಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಜಿಲ್ಲಾ ಮಾನಸಿಕ ಶಿಬಿರ ಹಮ್ಮಿಕೊಳ್ಳಲಾಯಿತು. ಈ ಶಿಬಿರದಲ್ಲಿ ಆರು ಜನ ಮಾನಸಿಕ ಅಸ್ವಸ್ಥರನ್ನು ಚಿಕಿತ್ಸೆಗೆ ಒಳಪಡಿಸಿ ಮಾತ್ರೆಗಳನ್ನು ಕೊಡಿಸಲಾಯಿತು. ಮುಂದೆ ನಡೆಯುವ ಡಿಎಂಎಚ್ಪಿ ಶಿಬಿರಕ್ಕೆ ತಪ್ಪದೇ ಬರಬೇಕೆಂದು ತಿಳಿಸಲಾಯಿತು. ಈ ಶಿಬಿರದಲ್ಲಿ ನವಜೀವನ ಲಿವ್ ಲವ್ ಲಾಫ್ ಕಾರ್ಯಕ್ರಮದ ಕಾರ್ಯಕರ್ತರಾದ ಶ್ರೀ ಲೋಹೇಶ್ ರವರು ಭಾಗವಹಿಸಿದರು.
ಇದೀಗ ಸೇವಾ ಸಂಗಮ ಸಂಸ್ಥೆಯ ಮುಖ್ಯಾಂಶಗಳು. ಮೇ ಇಪ್ಪತ್ತ್ಮೂರರಂದು ಕಲಬುರಗಿ ಜಿಲ್ಲೆಯ ನಂದೂರ್ ಕೆ ಗ್ರಾಮದಲ್ಲಿ ಸೇವಾ ಸಂಗಮ ಸಂಸ್ಥೆಯ ಉಜ್ಜೀವನ ಕಾರ್ಯಕ್ರಮದ ಕಾರ್ಯಕರ್ತೆಯಾದ ಶ್ರೀಮತಿ ಇಂದೂರವರು ಪಶು ಇಲಾಖೆ ವತಿಯಿಂದ ಆಯೋಜಿಸಿದ ಎರಡು ದಿನದ ತರಬೇತಿಯಲ್ಲಿ ಭಾಗವಹಿಸಿದರು. ಪಶು ಇಲಾಖೆಯಲ್ಲಿ ಸಿಗುವಂತಹ ಕುರಿ ಕೋಳಿಯನ್ನು ಯಾವ ರೀತಿ ರೈತರಿಗೆ ತಲುಪಿಸಬಹುದೆಂದು ಮಾಹಿತಿಯನ್ನು ಪಡೆದುಕೊಂಡರು. ನಂತರ ಕುರಿ ಕೋಳಿ ವ್ಯವಸಾಯ ಮಾಡಬೇಕೆಂದು ಹದಿನೈದು ಜನ ರೈತರಿಗೆ ಮಾಹಿತಿ ನೀಡಿದರು. ಮೇ ಇಪ್ಪತ್ನಾಲ್ಕರಂದು ಹೊನ್ನಕಿರಣಗಿ ಗ್ರಾಮಕ್ಕೆ ಹೋಗಿ ಸೇವಾ ಸಂಗಮ ಸಂಸ್ಥೆಯ ಉಜ್ಜೀವನ ಕಾರ್ಯಕ್ರಮದ ಕಾರ್ಯಕರ್ತರಾದ ನವೀನ್ ರವರು ಆಯ್ದ ಸಮುದಾಯದ ಪ್ರತಿನಿಧಿಗಳೊಂದಿಗೆ ಗುಂಪು ಚರ್ಚೆಯನ್ನು ಆಯೋಜಿಸಿದ್ದರು. ಗ್ರಾಮದ ಅಗತ್ಯತೆ ಮತ್ತು ಸ್ಥಳೀಯ ಸಂಪನ್ಮೂಲ ಯೋಜನೆಗಳನ್ನು ಸಮುದಾಯದ ಜನರು ಸ್ವಗ್ರಾಮದ ಉನ್ನತೀಕರಣಕ್ಕೆ ಗ್ರಾಮ ಗ್ರಾಮೀಣ ವಲಯದಲ್ಲಿ ಬರುವ ಸರ್ಕಾರಿ ಇಲಾಖೆಗಳನ್ನು ಗುರುತಿಸಿಕೊಂಡು ಅದರ ಅಡಿಯಲ್ಲಿ ಸಿಗುವ ಸೌಲಭ್ಯಗಳನ್ನು ಪಟ್ಟಿ ಮಾಡುವುದರ ಮೂಲಕ ಪಡೆದುಕೊಳ್ಳುವುದು. ರೈತರಿಗೆ ಮುಂಗಾರು ಹಿಂಗಾರು ಬೆಳೆಗಳಾದ ತೊಗರಿ, ಹೆಸರು, ಉದ್ದು, ಇತರೆ ಸಿರಿಧಾನ್ಯಗಳ ಬೀಜ ಸಂಸ್ಕರಣೆ, ಬೀಜೋಪಚಾರ ಇವುಗಳನ್ನು ಪೂರ್ವ ಸಿದ್ಧತೆಗೆ ಉಚಿತ ತರಬೇತಿಗಳನ್ನು ಪಡೆದುಕೊಳ್ಳಲು ಮಾಹಿತಿ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಹದಿನಾಲ್ಕು ಜನ ಮಾಹಿತಿ ಪಡೆದುಕೊಂಡರು.
ಅಮ್ಮ ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಹೆಸರು?
ಭಾರತ್ ಬಾಯಿ.
ನಿಮ್ಮ ಹಳ್ಳಿ?
ಹಳ್ಳಿ ಸೇತ್ನೂರು.
ನೀವು ಯಾವ ಹಳ್ಳಿಲಿಂದ ಬಂದಿದ್ರಿ ಇಲ್ಲಿ ಸೀತ್ನೂರಿಗೆ?
ಮಲ ಮಲಗತ್ನಿಂದ ಬಂದಿದ್ದೆ.
ಮಾಲ್ಗತ್ತಿಲಿಂದ ಬಂದಿರ, ವಲಸೆ ಕಾರ್ಮಿಕರಾಗಿ ಬಂದಿದ್ರಿ.
ಹೌದು ರೀ.
ಹಾಂ ಹಾಂ. ನಂದಿನಿ ಮೇಡಮ್ ಅವ್ರು ಬಂದು ನಿಮಗೆ ಏನೆಲ್ಲ ಮಾಹಿತಿ ಹೇಳಿದರು?
ಅವರೆಲ್ಲ ಬಂದು ಹಿಂಗೆ ನಾವು ಒಲೆ ಮೇಲೆ ಮಾಡ್ತಿದ್ದೇವೆ ರೀ.
ಹಾಂ ರೀ.
ಅವ್ರು ಬಂದು ಗೆಸ ಕಾಗದ ಪತ್ರ ಒಯ್ದು ಗೆಸಿಂದ ನಮ್ಗೆ
ಏನು ಗ್ಯಾಸ್ ಹಾಕ್ಸ್ಯಾರ ರೀ?
ಗ್ಯಾಸ್ ಹಾಕ್ಸ್ಯಾರ ರೀ.
ಪ್ರಧಾನ ಮಂತ್ರಿ ಉಜ್ವಲ ಯೋಜನೆ ಗ್ಯಾಸ್ ಪಡ್ಕೊಂಡ್ರಿ?
ಹೌದು ರೀ.
ಚಾಲೂ ಆಗ್ಯದ ರೀ ಗ್ಯಾಸ್ ರೀ?
ಹ್ಞೂ, ಚಾಲು ಆಗ್ಯದ.
ಅದ್ರಲ್ಲಿಂದ ನಿಮ್ಗೆ ಏನು ಅನ್ನಿಸ್ತದ ರೀ?
ನಮ್ಗೆ ಅನುಕೂಲ ಅನ್ಸ್ಯದ ನೋಡಿ. ಈಗ ನೋಡಿರಿ, ಗ್ಯಾಸ್ ಎಲ್ಲ ಮ ನಿಮ್ಲಿಂದ ಆಗ್ಯದ ರೀ.
ಹ್ಞೂ.
ಆಯಿತು, ನಮ್ಗೆ ಮಳೆ ಬತ್ತಂದ್ರೆ ಎಲ್ಲ ತಂದ್ರೆ ತೊಯ್ತೈತೆ ರೀ.
ಮನೆ ತೊಯ್ತಿತ್ತೇನು ರೀ? ಕಟ್ಗೆ ಮ್ಯಾಗೆ ಮಾಡ್ತಿದ್ರಿ ಒಲೆ ಮ್ಯಾಗ?
ಕಟ್ಗೆ ಒಲೆ ಮಾಡ್ತಿದ್ದೇವೆ ರೀ.
ಹಾಂ ಹಾಂ ಹ್ಞೂ.
ಜರ ನೀವು ನಿಮ್ಮ ಪುಣ್ಯಲಿಂದ ಜರ ಗ್ಯಾಸ್ ಆಗ್ಯದ ರೀ.
ನಮ್ಮ ಸಂಸ್ಥೆದವ್ರಿಗೆ, ನಮ್ಮ ಸೇವಾ ಸಂಗಮ ಸಂಸ್ಥೆ, ನಮ್ಮ ಫಾದರ್ ಅವ್ರಿಗೆ ಏನೆಲ್ಲ ಹೇಳಕ್ಕೆ ಬಯಸ್ತೀರಿ?
ನಮಸ್ಕಾರ ಮಾಡಿ.
ಹೇಳ್ರಮ್ಮ.
ಇದು ಎಲ್ಲ ನಿಮ್ಲಿಂದ ಅನುಕೂಲ ಆಗ್ಯದ ನೋಡಿರಿ.
ಹಾಂ, ಧನ್ಯವಾದ ತಿಳಿಸ್ತೀರಿ ನಮ್ಮ ಸಂಸ್ಥೆಗೆ?
ಹೌದು ರೀ.
ಆಯ್ತು ಆಯ್ತು, ತುಂಬ ಧನ್ಯವಾದಗಳಮ್ಮ.
ಹ್ಞೂ.